I P L ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನೇನು Rcb ಮತ್ತೆ K K R match Eden gardens ನಲ್ಲಿ ನಡೆಯಲಿದ್ದು, ಇಂದು ಕೋಲ್ಕತ್ತಾದಲ್ಲಿ ಚುಟುಕು ಕ್ರಿಕೆಟ್ ಹಬ್ಬ ಆರಂಭವಾಗಲಿದೆ. ಈ ಬಗ್ಗೆ ಜನರೇನ್ ಹೇಳ್ತಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ. ಇವತ್ತು K K R versus R C B match ಇದೆ ಈಡನ್ ಗಾರ್ಡನ್ಸ್ ನಲ್ಲಿ. virat kohli ಅವರು ಯಾವ ರೀತಿ ಆಡಬೇಕು ಅನ್ನೋದನ್ನ ನನ್ನ ಜೊತೆಗೆ ಒಬ್ರು ಇದ್ದಾರೆ, ವಿಶೇಷ ವ್ಯಕ್ತಿ, ಅವ್ರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ.
Hello, first of all congratulation R C B and best of luck. Hope ಇದೆ ತುಂಬ ಚೆನ್ನಾಗಿ ಆಡ್ತಾರೆ ಅಂತ. ಈ ಸತಿನಾದರೂ ನಾವು ಗೆ ಕಪ್ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ದಿಟ್ಟ ಭರವಸೆ ಇದೆ. And we love R C B.
ಆ, virat kohli ಅವ್ರ ಬಗ್ಗೆ ಹೇಳೋಕಾದ್ರೆ ಏನಿಷ್ಟ?
ಕಿಂಗ್ ಬಗ್ಗೆ ಏನು ಹೇಳೋಣ, ಅವ್ರು ಯಾವತ್ತಿದ್ರು ಕಿಂಗೆ. ಸ್ವಲ್ಪ ಟ್ರೋಲರ್ಸ್ಗಳು ಅದು ಇದು ಅಂತ ಹೇಳ್ತಾರೆ, but we don't worry, we always R C B.
but ಈ ಬಾರಿ ಟೀಮ್ ಸಲುವಾಗಿ ಸಾಕಷ್ಟು ಗೊಂದಲಗಳು ಈಡಾಗಿದ್ವು. ಯಾಕಂದ್ರೆ ಬ್ಯಾಲೆನ್ಸ್ಡ್ ಟೀಮ್ ಇಲ್ಲ, ಮ್ಯಾಕ್ಸ್ವೆಲ್ ಬಿಟ್ರು, ಡುಪ್ಲೆಸಿಸ್ ಬಿಟ್ರು, ಹೀಗಾಗಿ Rcb ಕೊಂಚ ಸ್ವಲ್ಪ ಇದಾಗಿದೆ, ಟೀಮು ಹಿನ್ನಡೆ ಆಗಿದೆ ಅಂತಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
ತುಂಬ ಪ್ರಾಬ್ಲಮ್ ಇದ್ದಾಗಲೇ ಏನಾದರೂ ಒಂದು ಸೊಲ್ಯೂಷನ್ ಸಿಗುತ್ತೆ. ಅದೇ ಥರ ತುಂಬ ಡಿಸ್ಅಡ್ವಾಂಟೇಜಸ್ ಇದ್ದಾಗಲೇ ಅಡ್ವಾಂಟೇಜಸ್ನ ಹುಡುಕ್ತೀವಿ. ಸೊ ಈ ಸತಿನೂ ಹಾಗೆ ಆಗ್ಬೋದು. ಡಿಸ್ಅಡ್ವಾಂಟೇಜಸ್ ಅಂತ ಅನ್ಕೋಬೋದು, ಬೇಕಿದ್ರೆ ಅಡ್ವಾಂಟೇಜಸ್ ಸಿಗ್ಬೋದು, ಸೊಲ್ಯೂಷನ್ ಸಿಗ್ಬೋದು. ಈ ಸತಿ ಗೆಲ್ತೀವಿ ಅಂತ ತುಂಬ ಹೋಪ್ ಇದೆ, ಗೆಲ್ಲೋಣ.
ನಮ್ಮ ಕನ್ನಡಿಗರ ಬಗ್ಗೆ ಏನಂತೀರಾ? ದೇವದತ್ ಪಡಿಕಲ್ ಇದ್ದಾರೆ, ಆಮೇಲೆ ಮನೋಜ್ ಭಾಂಡಗೆ ಅವರಿದ್ದಾರೆ. ಈ ಇಬ್ಬರು ಪ್ಲೇಯರ್ಸ್ಗಳ ಬಗ್ಗೆ ಏನು ಬೆಸ್ಟ್ ವಿಶಸ್ ಹೇಳೋದಾದ್ರೆ ಏನು ಹೇಳ್ಕೊತೀರಾ?
ಎಲ್ಲ ಒಂದೇ ಥರನೇ. Rcb ಅಂದ ತಕ್ಷಣ ಕನ್ನಡ ಕರ್ನಾಟಕ ಅಂತ ಬರುತ್ತೆ. ತುಂಬ ಜನ ಹೇಳ್ತಾರೆ, ಇಲ್ಲ Rcb ಅಂದ್ರೆ ಕನ್ನಡಿಗರೇ ಇಲ್ವಲ್ರಿ ಅಂತ. ಈ ಸತಿ ಇದ್ದಾರೆ, ಆಡ್ ತೋರಿಸ್ತಾರೆ ಬಿಡಿ, ನೋಡಿ. Thank all all the best, heartfully all the best to R C B.
All the best ಹೇಳಿ ಒಂದ್ಸಲ ನಮ್ಮ Rcb ತಂಡಕ್ಕೆ ಜೋರಾಗಿ ಹೇಳಿ. ಈ ಸಲ ಕಪ್ ನಮ್ದೇ ಅಂತ ಜೋರಾಗಿ ಚೀರಿ, ಈ ಸಲ ಕಪ್ ನಮ್ದೇ ಅಂತ ಜೋರಾಗಿ ಚೀರಿ ಸಾಕು.
ಈ ಸಲ ಕಪ್ ನಮ್ದೇ.
ಇವತ್ತು Rcb ಮತ್ತೆ ಕೆ ಕೆ ಆರ್ ಮ್ಯಾಚ್ ಇದೆ. ಕೆ ಕೆ ಆರ್ ಜೊತೆ ನಮ್ಮ Rcb ಗೆದ್ದು ಕೆ ಕೆ ಹಾಕುತ್ತಾ? ಅದ್ರ ಬಗ್ಗೆ ನಮ್ಮ ಜೊತೆ ಒಬ್ರು ನನ್ನ ಫ್ರೆಂಡ್ ಇದ್ದಾರೆ, ಅವ್ರ ಹತ್ರನೇ ಮಾತಾಡ್ಕೊಂಬರೋಣ ಬನ್ನಿ.
Hello, hi everyone, afternoon, good afternoon.
Good afternoon.
ಇವತ್ತು Rcbನೇ ಹೊಡೆಯುತ್ತೆ ಹಂಡ್ರೆಡ್ ಪರ್ಸೆಂಟ್.
ಇವತ್ತು Rcb ನೋಡಿ, virat kohli ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಈ ವರ್ಷ ಏಯ್ಟೀನ್ ಸೀಸನ್ನು, ಏಯ್ಟೀನ್ ಬಂದ್ಬಿಟ್ಟು virat kohliಗೆ ತುಂಬ ಲಕ್ಕಿಯೆಸ್ಟ್ ನಂಬರ್ಸು. ಅವ್ರು ಬಿಡಲ್ಲ ಅನ್ಸುತ್ತೆ, ಈ ವರ್ಷ ಚೆನ್ನಾಗಿ ಆಡ್ತಾರೆ. So everyone support R C B, bleed R C B.
Virat kohli ಈ ಸಾರಿ ಫಾರ್ಮ್ ಅಲ್ಲಿ ಇದ್ದಾರೆ, ಈಡನ್ ಗಾರ್ಡನ್ ಅಲ್ಲಿ ಯಾವ ರೀತಿ ಆಡ್ಬೋದು ಅನ್ನೋದು.
Eden Garden suit ಆಗುತ್ತೆ virat kohliಗೆ ಆ್ಯಕ್ಚುಲಿ, because stroke player ಅಲ್ಲ, ಅವ್ರಿಗೆ ಸೂಟ್ ಆಗುತ್ತೆ. ಮತ್ತು ಅದು ಫಾಸ್ಟ್ ಫೀಲ್ಡ್ ಬೇರೆ, ಚೆನ್ನಾಗಿ ಆಡ್ಬೋದು.
ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇದೇ ಏಪ್ರಿಲ್ ಎರಡನೇ ತಾರೀಕಿಗೆ ಡೆಲ್ಲಿ ಜೊತೆ ಇದೆ, ನೀವು ಮ್ಯಾಚ್ ನೋಡೋಕೆ ಬರ್ತೀರಾ ಅಂತ?
ಇಲ್ಲ, we are waiting for R C B versus Chennai match.
Great. But RCB ಅಲ್ಲಿ ಈ ರೀತಿ ಫಾರ್ಮ್ ಅಲ್ಲಿ ಇದ್ದಾರೆ ಈ ಸಾರಿ virat kohli ಅವರು.
ರೋಹಿತ್ ರೋಹಿತ್ ಫಾರ್ಮಲ್ಲಿದ್ದಾರೆ.
ರೋಹಿತ್ ಬೇಡ ನಮ್ಗೆ, virat kohli ಫಾರ್ಮ್ ಅಲ್ಲಿ ಇದ್ದಾರೆ.
ರೋಹಿತ್ ಬ-
ಈಗ ಈಡನ್ ಗಾರ್ಡನ್ ಅಲ್ಲಿ ಕೆ ಕೆ ಆರ್ ಜೊತೆ ಮ್ಯಾಚ್ ಇದೆ, ಯಾವ ರೀತಿ ಆಡ್ಬೋದು, ಆಡ್ಬೇಕು, ಆಡಬಹುದು?
ಹೌದು, ಅಷ್ಟು ಗೊತ್ತಿಲ್ಲ ಕ್ರಿಕೆಟ್ ಬಗ್ಗೆ, but I wishes them all the best. ತುಂಬ great actually.
Okay, ಈ ಸಾರಿ ಕನ್ನಡಿಗರಿದ್ದಾರೆ Rcb team ಅಲ್ಲಿ, ಇಬ್ಬರು ಇದ್ದಾರೆ, ದೇವದತ್ ಪಡಿಕಲ್, ಮನೋಜ್ ಭಾಂಡಗೆ.
Virat is in lovely form. Okay,
ಅವ್ರು ಅವರು ಹೇಗೆ ಆಡ್ಬೇಕು ಅನ್ನೋದನ್ನ ಬೆಸ್ಟ್ ವಿಶಸ್ ತಿಳಿಸುವ ಮೂಲಕ ಹೇಳಿ.
All the best, all the best, all the best. Jai Karnataka.
Okay, Virat Kohli ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಕಂಡು ಬರಲಿ. ಒಳ್ಳೆ ಇದು ಚೆನ್ನಾಗಿ ಆಡ್
ಅವ್ರ ಆಟ ಈ ಸಲ ಚೆನ್ನಾಗಿದೆ, ಗ್ರೌಂಡ್ ಅಲ್ಲಿ ಯಾವ ರೀತಿ ಆಡ್ತಾರೆ?
ಚೆನ್ನಾಗಿ ಆಡಿದ್ದಾರೆ. ಹೋದ್ ಸಲ ಇದು ಆಡಿದ್ರಲ್ಲ, ಅವಾಗ ಚೆನ್ನಾಗಿ ಹಾಂ ಚೆನ್ನಾಗಿ ಆಡಿದ್ದಾರೆ.
ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಚೆನ್ನಾಗಿ ಆಡಿದ್ರು, ಬಟ್ ಇದು ಇದು ಹೇಳ್ತಾ ಇದ್ದೀನಿ ನಿಮಗೆ, ನಮ್ಮ RCB, ನಮ್ಮ ಬೆಂಗಳೂರು ತಂಡ ಈಗ ಈಡನ್ ಗಾರ್ಡನ್ ಅಲ್ಲಿ ಕೋಲ್ಕತ್ತಾ ಜೊತೆ ಸೆನ್ಸ್ ಆಡ್ಲಿದೆ, ಇದ್ರ ಬಗ್ಗೆ ಏನಂತೀರಿ?
ಚೆನ್ನಾಗಿ ಆಡಲಿ, ಗೆದ್ಕೊಂಡು ಬರಲಿ ಕಪ್ಪು.
ಓಕೆ ಸರ್, ಪ್ರತಿ ಸಲ ಒಂದು ಕೊರಗಿದೆ ನಮ್ಮ RCB ಅವರಿಗೆ, ಕಪ್ ಗೆಲ್ಲೋದಿಲ್ಲ, ಈ ಸಲ ಕಪ್ ನಮ್ದು ಅನ್ನೋದು, ಸೋಲೋದು ಬರೋದು ಆಗಿದೆ.
ಅದೆಲ್ಲ ಕಾಮನ್ ಇವಾಗ ಎಲ್ಲರಿಗೂ. ಅದ ಅದು ನಮ್ಮದು ಅಂದರೆ ಎಲ್ಲರೂ ನಮ್ಗೆ ಗೆಲ್ ಗೆಲ್ಲಬೇಕು ಅನ್ನೋ ಹಠ ಇರುತ್ತಲ್ವಾ, ಗೆಲ್ಲೋದು.
ಈ ಸಲ ಕಪ್ ಹೊಡಿತಾರಂತೀರಾ ನಮ್ಮ ತಂಡ?
ಹ್ಞೂ ಹೊಡಿತಾರೆ ಈ ಸಲ.
ಕೆ ಕೆ ಆರ್ ಮ್ಯಾಚ್ ಇದೆ, ಕೋಲ್ಕತ್ತಾ ಜೊತೆ ಗೆಲ್ತಾರಾ ಅಥವಾ ಸೋಲ್ತಾರಾ?
ಗೆಲ್ತಾರೆ ಪಕ್ಕ ಈ ಸತಿ, because eighteenth year right, ಗೆದ್ದೇ ಗೆಲ್ತಾರೆ.
ಈ ಸಲ ಕಪ್ ನಮ್ದೇನಾ?
ಯಾ, ಪಕ್ಕ ಈ ಸಲ ಕಪ್ ನಮ್ಮದೇ.
ಪ್ರತಿ ಸಲ ಈ ಸಲ ಕಪ್ ನಮ್ದೇ ಅಂತ ಹೇಳ್ಬಿಟ್ಟು ಸಿಗೋದಿಲ್ಲ.
Because ನಾವು RCB ಅನ್ಸಲ್ವಾ, ಸೊ ಹೇಳಲೇಬೇಕು ಈ ಸತಿ ಕಪ್ ನಮ್ಮದೇ ಅಂತ.
ಹ್ಮ್ ಯಾವ ರೀತಿ ಲಾಯಲ್ ಇದೀರಿ ಅಂತ ನಾವು RCBಗೆ?
ಅಂದರೆ
ಯಾವ ರೀತಿ ಲಾಯಲ್ ಫ್ಯಾನ್ಸ್ ಇದ್ದಾರೆ ಅಂತ R C B R C B fans ಬಗ್ಗೆ ಮಾತಾಡ ಲಾಯಲ್ ಫ್ಯಾನ್ಸ್ ಬಗ್ಗೆ ಮಾತನಾಡೋದು.
royal fan, loyal ಫ್ಯಾನ್ಸಾ ಅಂದರೆ ಈಗ ಏನು ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಿರುತ್ತಲ್ಲ ಗೊತ್ತಿಲ್ಲ, but this fan base is really so strong ಅಷ್ಟೆ.
ಓಕೆ, ಬಟ್ virat kohli ಸರಿ ಫಾರ್ಮ್ ಅಲ್ಲಿ ಇದ್ದಾರೆ, ಯಾವ ರೀತಿ ಆಡ್ಬೇಕು ಇವತ್ತು ಮ್ಯಾಚ್ ಅಂತ?
ಸೊ ನಂಗೆ ಮ್ಯಾಚ್ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ RCBಗೋಸ್ಕರ ನಾನು ಮ್ಯಾಚ್ ನೋಡ್ತೀನಿ ಅಷ್ಟೇ. ಈ ಸಲ ಕಪ್ ನಮ್ಮದೇ, ಜೈ R C B.
R C B fans loyal. ಈ ಸಲ ಕಪ್ ನಮ್ಮದೇ.
ಲಾಯಲ್ ಫ್ಯಾನ್ಸ್ ಇದ್ದಾರೆ, ಬಟ್ ಹಾಗಂತಲ್ಲ, ಈ ಪ್ರತಿ ಸಲನೂ ಒಂದು ನಿರೀಕ್ಷೆ ಇಟ್ಕೊಂಡಿರ್ತೇವೆ, ಬರ್ತಾರೆ ಫೈನಲ್ಗೆ.
ನಿರೀಕ್ಷೆನೂ ಇದ್ದೇ ಇರುತ್ತೆ ಖಂಡಿತ. ನಾವು ಹದಿನೆಂಟು ವರ್ಷದಿಂದ ಕಾಯ್ತಾನೆ ಇದೀವಿ ಒಂದು ಸಲ ಕಪ್ಪಾದರೂ ಬರಲಿ ಅಂತ. ಆದರೂ ಇದು ಹದಿನೆಂಟನೇ ವರ್ಷ, ಅದರ ಕೊಹ್ಲಿಯ ಜೆರ್ಸಿ ನಂಬರ್. ಈ ಸಲ ಫುಲ್ ತುಂಬ ಹೋಪ್ಸ್ ಇದೆ. ಲೈಕ್ ಹೋಪ್ ಈ ಸಲ ಕಪ್ ನಮ್ಮದೇ.
ಈ ಈ ಹಿಂದೆ ಚಾಂಪಿಯನ್ಸ್ ಟ್ರೋಫಿ ಕೂಡ ಹೊಡೆದ್ರು virat kohli ಅವರು, ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ.
ಹಾಂ, ಒಳ್ಳೆ ಫಾರ್ಮಲ್ಲಿದ್ದಾರೆ.
ಗ್ರೌಂಡ್ ಅಲ್ಲಿ ಯಾವ ರೀತಿ ಆಡ್ಬೇಕು, ಈಡನ್ ಗಾರ್ಡನ್ ದೊಡ್ಡ ಮೈದಾನ ಅದು, ಅಲ್ಲಿ virat kohli ಏಳು ಮಾಡಿಸಿದ ಮೈದಾನ ಅದು.
ಹಾಂ, ದೊಡ್ಡ ಮೈದಾನ.
ಯಾಕಂದ್ರೆ ಗ್ರೌಂಡ್ ಶಾಟ್ ಜಾಸ್ತಿ ಹೊಡಿತಾರೆ virat kohli ಅವರು.
ಯಾ ಯಾ
ಇದ್ರ ಬಗ್ಗೆ ಇವತ್ತು ಹೆಂಗ್ ಆಡ್ಬೋದು ಹಂಗಾದ್ರೆ, ಅಡ್ವಾಂಟೇಜ್ ಹೆಂಗ್ ತೊಗೊಳ್ಬೋದು ಈಡನ್ ಗಾರ್ಡನ್ ಅಂತ?
ಹಾಂ, ಅಡ್ವಾಂಟೇಜ್ ತಗೊಳ್ಳೇಬೇಕು. ಇದು ಸ್ಟಾರ್ಟಿಂಗು ಲೈಕ್ ಫಸ್ಟ್ ಮ್ಯಾಚು ಈ ಥರ ಗೆದ್ದರೆ ಲೈಕ್ ಹೋಪ್, ಮುಂದೆ ಇನ್ನೂ ಹೋಪ್ ಬರುತ್ತೆ ಗೆಲ್ಬೋದು ಅಂತ. ಹಾಂ,
ಒಟ್ನಲ್ಲಿ ಟೀಮ್ ಓವರ್ ಆಲ್ ಟೀಮ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಗುಡ್ ಸ್ಟಾರ್ಟ್ ಸಿಗುತ್ತೆ ಇವಾಗ ನಾವು ಗೆದ್ದರೆ. ಟೀಮ್ ಚೆನ್ನಾಗಿದೆ ಒಟ್ಟು, ಎಲ್ಲ ಮಿಡ್ಲ್ ಆರ್ಡರ್ಸ್ ಗಂಟ ಬ್ಯಾಟಿಂಗ್ ಲೈನಪ್ ಇದೆ. ಬೌಲಿಂಗ್ ಸ್ವಲ್ಪ ಕ್ಲಿಕ್ ಆದರೆ.
ಬೌಲಿಂಗ್ ಈ ಸಲ ಬೌಲರ್ಸೇ ಜಾಸ್ತಿ ಇರೋದು. ಭುವಿ ಬಂದಿದ್ದಾರೆ ನಮ್ಮ ಟೀಮ್ಗೆ, ಭುವನೇಶ್ವರ್ ಕುಮಾರ್ ಬಂದಿದ್ದಾರೆ, ಸ್ವಿಂಗ್ ಬೌಲರ್, ಏನಂತೀರಾ ಅವ್ರ ಬಗ್ಗೆ?
ಹಾಂ, ಭುವಿ ಭುವಿ ಹಾಂ ಭುವಿ ಅವರೇ. ಲೈಕ್ ಗುಡ್ ಅಂತ ಹೇಳ್ಬೋದು ಅಂತ. ಈ ಸಲ ಹೋಪ್ಸ್ ಇದೆ, ತುಂಬ ಹೋಪ್ಸ್ ಇದೆ.
ಇಂಗ್ಲೆಂಡ್ ಪ್ಲೇಯರ್ಗಳ ಬಗ್ಗೆ, ಯಾಕಂದ್ರೆ ಇಂಗ್ಲೆಂಡ್ ಪ್ಲೇಯರ್ಗಳು ಲಿವಿಂಗ್ ಸ್ಟೋನ್ ಇದ್ದಾನೆ,
ಲಿವಿಂಗ್ ಸ್ಟೋನು, ಸಾಲ್ಟ್ ಸಾಲ್ಟು ಚೆನ್ನಾಗಿ ಲೈಕ್ ಪರ್ಫಾರ್ಮ್ ಮಾಡ್ತವ್ರೆ ಅವರು. ಈಗ ಲಾಸ್ಟ್ ಮ್ಯಾ ಇಲ್ಲಿ ಮ್ಯಾಚು ಪ್ರೀವಿಯಸ್ ಟಿ ಟ್ವೆಂಟಿಯಲ್ಲಿ ಚೆನ್ನಾಗಿ ಆಡವ್ರೆ ಅವರು. ಲೈಕ್
ಬ್ಯಾಲೆನ್ಸ್ ಇದೆಯಾ ನಮ್ಮ ಟೀಮು?
ಯಾ, ಬ್ಯಾಲೆನ್ಸ್ಡ್ ಇದೆ.
Okay,
Today the first match in uh, Calcutta.
ಹಾ ಇವತ್ತು first match March twenty two, ಇವತ್ತೇ ಚುಟುಕು ಕ್ರಿಕೆಟ್ ಹಬ್ಬ.
Okay, wish,
ನಾಳೆಯಿಂದ ನಮ್ಮ ಚಿನ್ನಸ್ವಾಮಿಯಲ್ಲೂ ಹಬ್ಬ ಸ್ಟಾರ್ಟ್ ಆಗುತ್ತೆ ಏಪ್ರಿಲ್ ಎರಡನೇ ತಾರೀಕಿಂದ.
wishing, wishing, wishing R C B uh, stupendous win.
So
Kohli ಅವರು ಆರಾಮಾಗಿ ಒಂದು ಶತಕ ಹೊಡೆದು ಮತ್ತೆ ಜನರಿಗೆ ರಂಜಿಸ್ಲಿ ಅಂತ ನಮ್ಮದು ಆರ್ ಸಿ ಬಿಯಲ್ಲಿ ಕಳಕಳಿ.
ಸರ್, ಕಳೆದ ಬಾರಿ ಎರಡ್ ಸಾವಿರದ ಹದಿನಾರರಲ್ಲಿ ಸಾವಿರ ಗಡಿವರೆಗೂ ರನ್ ಹೊಡೆದಿದ್ರು ಒಂದೇ ಸೀಸನ್ ಅಲ್ಲಿ. ಈ ಒಂದು ಸೀಸನ್ ಅಲ್ಲೂ ಅದೇ ಕಮಾಲ್ ಮಾಡ್ತಾರಂತೀರಾ? ಯಾಕಂದ್ರೆ ಹದಿನೆಂಟು ಜರ್ಸಿ ಅವ್ರದ್ದು, ಹದಿನೆಂಟು ವರ್ಷ ಆಯ್ತು ಇವತ್ತಿಗೆ I P ಎಲ್ಗೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ನಾನೊಂದು ಸ್ವಲ್ಪ ಸ್ವಲ್ಪ ಇಂಡಿಯಾ ಫ್ಯಾನು, ಆದ್ದರಿಂದ ಯಾರು ಹೊಡೆದ್ರು ಚಂದನೇ.
ಹ್ಮ್ ಬಟ್ ನಮ್ಮ ಕನ್ನಡಿಗರ ಬಗ್ಗೆ ಏನ್ ಹೇಳೋದು ಸರ್?
ಜನರು ಜನರಿಗೆ ಸಾಕಷ್ಟು ಮನೋರಂಜನೆ ಆಗಲಿ ಅಂತ.
ದೇವದತ್ ಪಡಿಕಲ್ ಬಗ್ಗೆ ದೇವದತ್ ಪಡಿಕಲ್ ಬಗ್ಗೆ, ಮನೋಜ್ ಭಾಂಡಗೆ ಬಗ್ಗೆ, ನಮ್ಮ ಟೀಮ್ಗೆ ರಿಟರ್ನ್ ಆಗಿದ್ದಾರೆ, ಇದ್ರ ಬಗ್ಗೆ ಏನಂತೀರಿ?
ಆಗಲಿ, ತುಂಬ ಚೆನ್ನಾಗಾಗಲಿ. Not so much into local cricket ನಾವು, ಸೊ ಒಳ್ಳೇದಾಗಲಿ ಎಲ್ರಿಗೂ.
ಒಂದು ಈ ಸಲ ಕಪ್ ನಮ್ದೆ ಅಂತ ಜೋರಾಗಿ.
It be lot of and R C B ಈ ಸಲ ಕಪ್ ನಮ್ಮದೇ.
R C B team ಚೆನ್ನಾಗಿದೆ, ಬಟ್ ಲಾಸ್ಟ್ ಟೈಮ್ ಏನು ಮಾಡಿದ್ರು, unfortunately they have lost it, ಆಯಿತಾ?
hmm hmm Chennai ಜೊತೆ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟರು.
ಅದೇ ಅದು ಯಾಕೆಂದರೆ ಕೆಲವರು ತುಂಬ ಇದು ಮಾಡಿಬಿಟ್ರು, ಎಕ್ಸ್ಪೆಕ್ಟ್ ಮಾಡ್ದಂಗೆ ಆಡಲಿಲ್ಲ, ಅದು ತುಂಬ ಇದಾಗ್ಬಿಡ್ತು. But this time hopefully they are going to win.
ಈಗ virat kohli ಅವರು ಚಾಂಪಿಯನ್ಸ್ ಟ್ರೋಫಿ ಗೆದ್ದ ಒಂದು ಹುಮ್ಮಸ್ಸಲ್ಲಿದ್ದಾರೆ. ಇದೇ ಜೋಶಲ್ಲಿ ಇವತ್ತು ಯಾವ ರೀತಿ ಗ್ರೌಂಡ್ ಅಲ್ಲಿ ಆಡ್ಬೇಕು ಅಂತ?
ಅದೇ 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 ಅದನ್ನು ಅದನ್ನು ಇವಾಗ he is going to encash it. ನಾವು ಇದಾಯ್ತಲ್ಲ, ಅದ್ರಲ್ಲಿ ಆ ಸ್ಪಿರಿಟ್ ಇವಾಗ ಇದಿದೆ. ಬಟ್ ಏನು ಅಂತಂದರೆ ಅವ್ರು ಸ್ವಲ್ಪ ಬ್ಯಾಟಿಂಗ್ ಡೌನ್ ಆಗ್ತಾ ಇದೆ, because age is also there.
ಹಾ
ನಾವು ಅದನ್ನು ಇದು ಮಾಡಬೇಕು, ಯಾಕಂದರೆ ಒಬ್ಬರೇ ಇಂಡಿಯಾ ಡಿಪೆಂಡ್ ಆಗಿದ್ದಿದ್ದು, ಕೊಹ್ಲಿ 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 ಅಂತ ಎಷ್ಟು ವರ್ಷ ಅಂತ ಅವ್ರು ಆಡೋಕ್ಕಾಗತ್ತೆ?
ಹಾ ಹಾ
ತೆಂಡೂಲ್ಕರ್ ಆಯಿತು, ಅದಾದಮೇಲೆ ಕೊಹ್ಲಿ ಆಯಿತು, ಈ ಥರ ಆಗಿದ್ದರಿಂದ ಗವಾಸ್ಕರಿಂದ ಶುರುವಾಯಿತು. ಗವಾಸ್ಕರ್, ಆಮೇಲೆ ತೆಂಡೂಲ್ಕರ್, ಆಮೇಲೆ ಕೊಹ್ಲಿ, ಇನ್ನು ನೆಕ್ಸ್ಟು ಇದು ಶ್ರೇಯಸ್ ಅಯ್ಯರ್ ಮೇಲೆ.
ಬಟ್ ನಮ್ಮ ಯಂಗ್ ಎನರ್ಜೆಟಿಕ್ ದೇವದತ್ ಪಡಿಕಲ್ ಅವ್ರ ಬಗ್ಗೆ ಹೇಳೋದಾದ್ರೆ, ಮತ್ತು ಮನೋಜ್ ಭಾಂಡಗೆ ಅವರಿಗೆ ಲಾ ಟೀಮಲ್ಲಿ ಇದ್ದಾರೆ, ಬಟ್ ಅವರಿಗೆ ಸದಾ ಬೆಂಚನ್ನೇ ಕೂರಿಸ್ತಿದ್ರು, ಯಾವಾಗಲೂ ಅವರಿಗೆ ಮೈದಾನಕ್ಕೆ ಬಿಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈ ಬಾರಿ ಮನೋಜ್ ಭಾಂಡಗೆ ಅವ್ರನ್ನ ಮೈದಾನಕ್ಕೆ ಬಿಡ್ಬೇಕಾ ಬೇಡವಾ ಅಂತ, ನಮ್ಮ ರಾಯಚೂರು ಹುಡುಗ ಅವ್ರನ್ನ?
ಹ್ಞೂ ಅಲ್ಲ, ಯಂಗ್ಸ್ಟರು ಬಿಟ್ಟರೆ ಒಳ್ಳೇದಲ್ವಾ, ಆಡ್ತಾರೆ. ಅವ್ರನ್ನ ಬಿಟ್ಟರೆ ತಾನೇ ಅವ್ರ ಪರ್ಫಾರ್ಮೆನ್ಸ್ ಇದು ಮಾಡೋದಕ್ಕೆ, ಅವ್ರು ಚೆನ್ನಾಗಿ ಆಡಿ ತೋರಿಸೋದಕ್ಕೆ. ಇವಾಗ ಶ್ರೇಯಸ್ ಅಯ್ಯರ್ ಇದೆಲ್ಲ ಸುಮಾರು ಒಂದು ವರ್ಷ ಕೂರಿಸಿದ್ರು, ಚಾನ್ಸೇ ಕೊಡಲಿಲ್ಲ.
ಹ್ಮ್
ಈಗ ಚಾನ್ಸ್ ಕೊಡೋಕೆ ಶುರು ಮಾಡಿದ್ಮೇಲೆ ಇವಾಗ ಹಿಂಗಾಡ್ತಾರೆ, every match is saving India, ಆ ಥರ ಚೆನ್ನಾಗಿ ಆಡೋದು.
ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಚೆನ್ನಾಗಿ ಆಡಿದ್ರು,
ಅದು ಎಲ್ಲ ಮ್ಯಾಚು ಆಡೋದು, ಒಂದು ಲಾಸ್ಟ್ ಮ್ಯಾಚೇ ಫೇಲ್ ಆಗಿದ್ದು ಫೈನಲ್ಸಲ್ಲಿ ಇದಾಗಿದ್ದು.
ಲಾಸ್ಟ್ ಮ್ಯಾಚ್ ಬಟ್ ಚೆನ್ನಾಗಿ ಓವರ್ ಆಲ್ ಸೀರೀಸ್ ಚೆನ್ನಾಗಿ ಆಡಿದ್ದಾರೆ.
ಬಟ್ ಎಲ್ಲ ಚೆನ್ನಾಗಿ ಆಡೋದು ಚೆನ್ನಾಗಿ ಆಡೋದು. ಒಂದು ವರ್ಷದ ಮೇಲೆ I think fourteen months he was dropped. ಆಮೇಲೆ ಚಾನ್ಸ್ ಕೊಟ್ಟರು, ಪ್ರೂವ್ ಮಾಡಿದ್ರು ಮ್ಯಾಚು.
ಮತ್ತೆ ನಮ್ಮ ಚಿನ್ನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಏಪ್ರಿಲ್ ಎರಡನೇ ತಾರೀಕಿಗೆ ಮ್ಯಾಚ್ ಇದೆ, ಹೋಗ್ತೀರಾ ನೋಡೋಕೆ?
ಹ್ಞೂ ನಾನು ಕ್ರಿಕೆಟ್ ನೋಡೋದು ಬಿಟ್ಟು ನಾನು ಟಿ ವಿನಲ್ಲಿ ನೋಡ್ತೀನಿ ಹೊರತುವೆ, ನಾನು ಕ್ರಿಕೆಟ್ ಆಡಿ ಆಡಿ ನನಗೂ ಸಾಕಾಗೋಗ್ಬಿಟ್ಟಿದೆ. I am also a cricketer, but ನಾನು ಸ್ಟೇಟ್ ಲೆವೆಲ್ವರೆಗೆ ಆಡ್ಬಿಟ್ಟು ಬಿಟ್ಬಿಟ್ಟಿದ್ದು, ಗೊತ್ತಾಯ್ತಾ?
ಹಾಂ,
ನಮ್ಮದೆಲ್ಲ ದೊಡ್ಡ ಇವ್ರ ಗ್ರೂಪಲ್ಲೆಲ್ಲ ನಾನು ಇದ್ದೋನು, ಬೇಕಾದಷ್ಟು ಆಡಿ ಬಿಟ್ಟಾಯಿತು.
ಓವರ್ ಆಲ್ ಟೀಮ್ಗೆ ವಿಶೇಷ ಹೇಳೋದಾದ್ರೆ ಸರ್?
ಹಾಂ, definitely R C B has got a very good chance this time. They are going to win.
Virat Kohli champions trophy ಗೆದ್ದಂತ ಹುಮ್ಮಸ್ಸಲ್ಲಿದ್ದಾರೆ, ಈಗ ಫಾರ್ಮ್ ಅಲ್ಲಿ ಕೂಡ ಇದ್ದಾರೆ. ಇವತ್ತು ಈಡನ್ ಗಾರ್ಡನ್ ಅಲ್ಲಿ ಹೆಂಗ್ ಚಚ್ಚಿ ರುಬ್ಬಾಕ್ಬೋದು ಕೆ ಕೆ ಆರ್ನ ಅಂತ?
ನನ್ನ ಪ್ರಕಾರ ನಮ್ಮ ಕೊಹ್ಲಿ ಅವರು ಫಿಫ್ಟಿ ಮಾಡೇ ಮಾಡ್ತಾರೆ. ಹೊಸ ಹೊಸ ಪ್ಲೇಯರ್ಸ್ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಸಲ ಕಪ್ ನಮ್ಮದೇನೆ ಆಗುತ್ತೆ. ಯಾಕೆ ಯೋಚನೆ ಮಾಡೋಣ ಅಲ್ವಾ?
ಈ ಸಾರಿ ನಮ್ದು ಬ್ಯಾಲೆನ್ಸ್ಡ್ ಟೀಮ್ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ ಸರ್. ಎಲ್ಲರೂ ಒಳ್ಳೊಳ್ಳೆ ಪ್ಲೇಯರ್ಸು, ಮತ್ತು ಈಗ ಒಳ್ಳೊಳ್ಳೆ ಎಲ್ಲರೂ ತೊಗೊಂಡಿದ್ದಾನೆ ಆಯಿತಾ. ನಮ್ಗೆ ಎ ಬಿ ಡಿ ಇದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಅಲ್ವಾ? ನಮ್ಮ ಎ ಬಿ ಡಿ ಒಬ್ರು ಇಲ್ಲ, ಇದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಮ್ಯಾಚು.
ಬಟ್ ಡುಪ್ಲೆಸಿಸ್, ಮ್ಯಾಕ್ಸ್ವೆಲ್ ಮತ್ತೆ will ಜಾಕ್ಸ್ನ ಬಿಟ್ಟಿದ್ದು ಎಷ್ಟರ ಮಟ್ಟಿಗೆ ಬೇಜಾರು ಅನಿಸ್ತಿದೆ ನಿಮಗೆ?
ಆ will Jacks ಆಡಿದ್ದೆ ಒಂದು ಮ್ಯಾಚ್ ಹೋಸಲಿ, ಇನ್ನು ಮೂರು ಮ್ಯಾಚ್ ಬರೀ ಕುಟ್ಕೊಂಡು ಆಡಿದ್ರು. ಇದಿರೋ ಚೆನ್ನಾಗಿರೋದು ಅನ್ಸುತ್ತೆ ನಮಗೂ.
ಬಟ್
ಯಾಕಂದರೆ ಹೊಸ ಪ್ಲೇಯರ್ಸ್ ಅಲ್ವಾ, ಹೊಸ ಪ್ಲೇಯರ್ಸ್ ನಾವು ನೋಡ್ಬೇಕಲ್ವಾ, ಕಮ್ ಬ್ಯಾಕ್ ಇನ್ನೊಂದ್ಸಲಿ ಅನ್ನೋದು.
ಇಂಗ್ಲೆಂಡ್ ಆಟಗಾರನ ಟಾರ್ಗೆಟ್ ಜಾಸ್ತಿ ಮಾಡಿದ್ದಾರೆ ಈ ಸಾರಿ. ಇಂಗ್ಲೆಂಡ್ ಆಟಗಾರನೇ ಬಿಡ್ ಮಾಡ್ಕೊಂಡಿದ್ದಾರೆ. ಲಿವಿಂಗ್ ಸ್ಟೋನ್ ಆಗಿರ್ಬೋದು, ಫಿಲ್ ಸಾಲ್ಟ್ ಆಗಿರ್ಬೋದು. ಆಲ್ಮೋಸ್ಟ್ ಇಂಗ್ಲೆಂಡ್ ಪ್ಲೇಯರ್ಸ್ ಈಗ ಫ್ಲಾಪ್ ಫ್ಲಾಪ್ ಇದ್ದಂಗಿದೆ, ಫಾರ್ಮ್ ಇಲ್ಲ. ಮೊನ್ನೆ ನಮ್ಮ ಫಿಫ್ಟಿ ಫಿಫ್ಟಿ ನಮ್ಮ ಜೊತೆ ಇದನ್ನ ಆಡಿದಾಗ, ಓಡಿಐ ಆಡಿದಾಗ ಇಂಡಿಯಾದವ್ರ ಜೊತೆ, ಅವಾಗ ಅಷ್ಟೊಂದು ಪರ್ಫಾರ್ಮೆನ್ಸ್ ತೋರಿಸ್ಲಿಲ್ಲ. ಬಟ್ ಅದೊಂದು ಶಾಕ್ ಏನಾದರೂ ಆರ್ ಸಿ ಬಿಗೆ ಆಗ್ಬೋದಾ ಅಂತ?
ಯಾಕೆ ಸರ್ ಅದು? ಯಾಕಂದರೆ ನಾವು ಇಂಡಿಯಾದವರು, ಯಾಕಂದರೆ ಇಂಗ್ಲೆಂಡ್ ಮೇಲೆ ಗೆಲ್ಲೇಬೇಕು, ಅದಕ್ಕೆ ಅವ್ರು ಯಾರೋ ವೀಕ್ ಆಗಿರ್ಬೋದು. ನಮ್ಮ ಆರ್ ಸಿ ಬಿ ಇದು ಟೀಮ್ ಚೆನ್ನಾಗಿ ಟೈಪ್ ಆಗ್ಬೋದಲ್ಲ, ಹೇಳೋಕ್ಕಾಗಲ್ವಲ್ಲ. ಎಲ್ಲನೂ ನಾವು ಏನೋ ಕೇಳ್ತೇವೆ.
ಭೂಮಿ ಬಗ್ಗೆ ಏನ್ ಹೇಳ್ತೀರಾ, ಸ್ವಿಂಗರ್ ಬಗ್ಗೆ?
ಸ್ವಿಂಗರ್ಸ್ ಸ್ವಿಂಗರ್ಸ್ ಏನಿದ್ರು ಎಲ್ಲ ಸ್ವಿಂಗ್ ಮಾಡಿಸ್ಬೇಕು ಈ ಸಲ ಎಲ್ಲರನ್ನು. ವಿಕೆಟ್ಗಳನ್ನ ಸ್ವಿಂಗ್ ಮಾಡಿಸ್ಬೇಕು ಅಷ್ಟೇ, ಎರಡೇ ಮಾತು, ಅದೇನಿಲ್ಲ. ಸ್ವಿಂಗರ್ಸ್ಗಳನ್ನ ಸ್ವಿಂಗ್ ಮಾಡಿಸ್ಬೇಕಷ್ಟೇ.
ಓಕೆ ಬ್ರೋ. ಬ್ರೋ, ನಿಮ್ಮ ಅಭಿಪ್ರಾಯ ಆರ್ ಸಿ ಬಿ?
ಗೆಲ್ಲತ್ತೆ ಬ್ರೋ, ಆಡ್ತಾರೆ ಬ್ರೋ, ಚೆನ್ನಾಗಿ ಆಡ್ತಾರೆ ಅಷ್ಟೇ. ಅಷ್ಟೇ ಬ್ರೋ, ಚೆನ್ನಾಗಿ ಆಡ್ತಾರೆ.
Eden garden Virat Kohli ಅವ್ರಿಗೆ ಹೇಳಿ ಮಾಡಿಸಿದ್ದು ಮೈದಾನ ಅದು. ಯಾಕಂದ್ರೆ ಗ್ರೌಂಡ್ ಲೆವೆಲ್ ಜಾಸ್ತಿ ಆಡ್ತಾರೆ virat kohli ಅವರು. virat kohli ಅವ್ರಿಗೆ ಅದೊಂದು ಅಡ್ವಾಂಟೇಜ್ ಆಗ್ಬೋದು. ಹಾಗಾದ್ರೆ ಯಾವ ರೀತಿ ಆಡಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ ಇವತ್ತು virat kohli?
ಚೆನ್ನಾಗಿ ಆಡ್ತಾರೆ ಬ್ರೋ ಅವರು, ಅವ್ರ ಬಗ್ಗೆ ಏನು ಹೇಳಂಗಿಲ್ಲ.
ನೀವು ಪ್ರತಿ ಸಾರಿ ಅದೇ ಆನ್ಸರ್ ಕೊಡ್ತಾ ಇದ್ರಿ, ಚೆನ್ನಾಗಿದ್ದೀರಾ ಅಂತ.
ಚೆನ್ನಾಗಿ ಬ್ರೋ, ಅದು ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ ಬ್ರೋ.
ಅಲ್ಲ, ಹೊಡೆಯೋದು ನಾವು ಹೇಳಿ,
ಎಲ್ಲ ಸಲಿನೂ ಹೊಡೆಯೋಕ್ಕಾಗಲ್ಲ, ಆಡೋ ಟೈಮಲ್ಲಿ ಆಡ್ತಾರೆ, ಲಕ್ ಬೇಕಲ್ಲ.
ಯಾವ ರೀತಿ ಅಗ್ರೆಸಿವ್ ಆಡ್ಬೇಕು ಈ ಸಲ virat kohli ಅಂತ?
ಫುಲ್ ಅಗ್ರೆಸಿವ್ ಇದ್ದಾರೆ, ಏಯ್ಟೀನ್ ಅಂತ ಇದೆಯಲ್ಲ.
ಏಯ್ಟೀನ್ ಇಯರ್ಸ್ ಅಲ್ವಾ, ಏಯ್ಟೀನ್ ಇಯರ್ಸ್ ಅಲ್ವಾ, ಏಯ್ಟೀನ್ ಮಾಡಲೇಬೇಕಲ್ಲ ಈ ಸಲ ನಾವು.
ಓಕೆ, ಮಾಡ್ಬೇಕು.
ಏಯ್ಟೀನ್ ಇಯರ್ಸ್ ಅಲ್ಲ, ಈ ಸಲ ಕಪ್ ಬರಲೇಬೇಕಲ್ಲ, ಈ ಸಲ ಕಪ್ ನಮ್ಮದೇ.
All the best Virat Kohli.
ಈ ಸಲ ಕಪ್ ನಮ್ದೇ ಅಂತ ಜೋರಾಗಿ ಚೀರಿ ಹೇಳಿ.
ನಾನು ಸಿ ಎಸ್ ಕೆ ಫ್ಯಾನ್.
ಈ ಸಲ ಕಪ್ ನಮ್ದೇ ಅನ್ಲೇಬೇಕು ನೀವು. ಹಾಗಾದ್ರೆ ಬಿಡೋದಿಲ್ಲ ನಾನು ಸಿ ಎಸ್ ಕೆ ಫ್ಯಾನ್ಸ್ ಅಂತ. ಈ ಸಲ ಕಪ್ ನಮ್ದೇ,
ಈ ಸಲ ಕಪ್ ನಮ್ದೇ ಅಣ್ಣ, ಬಿಡಿ ಅಣ್ಣ.
ಜೋಶಾಗಿ ಹೇಳಿ. ಜೈ ಕರ್ನಾಟಕ, ಈ ಸಲ ಕಪ್ ನಮ್ದೇ. ಇನ್ನೊಂದ್ಸಲ ಹೇಳಿ ಸಾಕು, ಖುಷಿಯಿಂದ ಹೇಳಿ.
ಜೈ ಕರ್ನಾಟಕ, ಈ ಸಲ ಕಪ್ ನಮ್ದೇ.
Okay,
All the best R C B.
ಹೇಗೆ ಆಡ್ಬೇಕು ಇವತ್ತು virat kohli ಅವರು? ಅಗ್ರೆಸಿವ್ ಆಗಿ ಆಡ್ಬೇಕಾ ಅಥವಾ ನಿಧಾನಗತಿಯಲ್ಲಿ ಆಡ್ಬೇಕಾ?
ಚೆನ್ನಾಗಿ ಆಡ್ಬೇಕು, ಹಾ, ಅಗ್ರೆಸಿವ್ ಆಡ್ಬೇಕು. ಅಫ್ಕೋರ್ಸ್ ಅಗ್ರೆಸಿವ್ ಆಗೇ ಆಡ್ಬೇಕಾಗುತ್ತೆ.
ಮ್ಯಾಮ್, ಈ ಪ್ರತಿ ಬಾರಿ ನಾವು ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹುಸಿ ಆಗ್ತಾ ಇದೆ ಫ್ಯಾನ್ಸ್ಗಳಿಗೆ. ಆದ್ರೂ ಸಹಿತ ಎಷ್ಟು ಲಾಯಲ್ ಇದ್ದಾರೆ ನಮ್ಮ ಫ್ಯಾನ್ಸ್ ಅಂತ. ನಮ್ಮ ಲಾಯಲ್ ಫ್ಯಾನ್ಸ್ ಬಗ್ಗೆ ಮಾತನಾಡೋದಾದ್ರೆ, R C B loyal fans ಬಗ್ಗೆ,
ನಾವು ಲಾಯಲ್ ಇದೀವಿ, ಈ ಸಲನು ಕಪ್ ನಮ್ದೇ ಅಂತ ಕಾನ್ಫಿಡೆಂಟ್ ಆಗಿದೀವಿ, ನೋಡೋಣ.
ಈ ಸಾರಿ ನಮ್ಮ ಕನ್ನಡಿಗರು ಇಲ್ಲ ಅನ್ನೋ ಕೊರಗನ ಈಡೇರಿಸ್ತಾರ ನಮ್ಮ ದೇವದತ್ ಪಡಿಕಲ್ ಮತ್ತೆ ಮನೋಜ್ ಭಾಂಡಗೆ?
ಅಫ್ಕೋರ್ಸ್ ಅನ್ಸುತ್ತೆ, ನೋಡೋಣ.
ಈಡನ್ ಗಾರ್ಡನ್ ಅಲ್ಲಿ ಟೋಟಲ್ ಆಗಿ ಒಂದು ಬಲ್ಕ್ ಆಫ್ ಪ್ಯಾಕೇಜ್ ಹೇಗೆ ಆಡಬೇಕು ಆರ್ ಸಿ ಬಿ ಅಂತ ನಿಮ್ಮ ಒಂದು ಇದರಲ್ಲಿ ಅಭಿಪ್ರಾಯದಲ್ಲಿ?
ಚೆನ್ನಾಗ್ ಆಡ್ತಾರೆ ಅಂತ ಅನ್ಕೊಂಡಿದೀವಿ, ಈ ಸಲ ಕಪ್ ನಮ್ದೇ ಅಂತ ಅನ್ಕೊಂಡಿದೀವಿ.
ಜೋರಾಗಿ ಹೇಳಿ, ಈ ಸಲ ಕಪ್ ನಮ್ದೆ ಅಂತ, ಜೈ ಕರ್ನಾಟಕ ಅಂತ ಒಂದ್ಸಲ.
ಈ ಸಲ ಕಪ್ ನಮ್ದೇ, ಜೈ ಕರ್ನಾಟಕ.
ಮ್ಯಾಮ್ ನೀವು?
No no comments.
All all the best for R C B.
Virat Kohli ಬಗ್ಗೆ ಹೇಳೋದಾದ್ರೆ ನಿಮ್ಮ ಫೇವರೆಟ್ ಪ್ಲೇಯರಾ virat kohli?
ಹಾಂ.
ಅವ್ರ ಬಗ್ಗೆ ಹೇಳೋದಾದ್ರೆ
ಏನು ಹೇಳಿ?
ಯಾವ ರೀತಿ ಆಡ್ಬೇಕು ಅಂತ ಮೈದಾನದಲ್ಲಿ ಚಚ್ಚಿ ರುಬ್ಬಾಕ್ಬೇಕಾ, ಯಾವ ರೀತಿ ಮಾಡ್ಬೇಕು ಹೇಳಿ?
ಹಾಂ, ಅಗ್ರೆಸಿವ್ ಆಗಿ ಅಗ್ರೆಸಿವ್ ಆಗಿ ಆಡಲಿ, ಚೆನ್ನ ಮತ್ತೆ ಗೆಲ್ಲಿ ಅಷ್ಟೇ.
ಕಾಮನ್ ಭಾಷೆಯಲ್ಲಿ ಮಾತಾಡಿ ನಡೆಯುತ್ತೆ. ಅಗ್ರೆಸಿವ್. ಸಲ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದ್ದಂತ ಹುಮ್ಮಸ್ಸಲ್ಲೂ ಇದ್ದಾರೆ ವಿರಾಟ್ ಕೊಹ್ಲಿ ಅವರು.
ಯಾ ಹ್ಞೂ
ಸೊ ಆರ್ ಸಿ ಬಿನೂ ಅದೇ ರೀತಿ ಟೀಮ್ ಹೋಯ್ತಾರ ಅಂತ?
ಹ್ಞೂ ಅಫ್ಕೋರ್ಸ್ ಹೋಗ್ಬೋದು, ಈ ವರ್ಷ ಟ್ರೈ ಮಾಡ್ತಾರೆ. ಈ ಸತಿ ಕಪ್ ನಮ್ಮದೇ, ಜೈ R C B.
ಎಲ್ಲರೂ first match R C B ಗೆಲ್ಲಿ ಅಂತ ಬಂದು ಹಾರೈಸಿ. ಫಸ್ಟ್ ಮ್ಯಾಚು ಅವ್ರಿಗೆ ಜೋಶ್ ಕೊಡಿ ಸ್ವಲ್ಪ, ಒಳ್ಳೇದಾಗುತ್ತೆ. ಆರ್ ಸಿ ಬಿ ಗೆಲ್ಲುತ್ತೆ ಫಸ್ಟ್ ಮ್ಯಾಚ್.
ಸರ್, virat kohli ಹೆಂಗ್ ಆಡ್ಬೇಕು ಇವತ್ತು ಈಡನ್ ಗಾರ್ಡನ್ ಅಲ್ಲಿ ಅಂತ?
ಒಂದು ಸೆಂಚುರಿ ಆಗಲೇಬೇಕು ಇವತ್ತು ಫಸ್ಟ್ ಮ್ಯಾಚಲ್ಲಿ, ಚೆನ್ನಾಗಿ ಆಡಬೇಕು.
ಬ್ರೋ, ಪ್ರತಿ ಬಾರಿ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ನಿರೀಕ್ಷೆ ಹುಸಿ ಆಗುತ್ತೆ. ಆದ್ರೂ ಸಹಿತ ನಮ್ಮ loyal fans R C B ತಂಡವನ್ನು ಬಿಟ್ಟಿಲ್ಲ.
ಬೆ
ಆ ಲಾಯಲ್ ಫ್ಯಾನ್ಸ್ ಬಗ್ಗೆ ಹೇಳೋದಾದ್ರೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಯಾಕಂದರೆ ಟೀಮ್ ಹಂಗಿದೆ, ಅಂದರೆ ಜೋಶ್ ಹಂಗಿದೆ, ಫ್ಯಾನ್ ಬೇಸ್ ಹಂಗಿದೆ ಆರ್ ಸಿ ಬಿಗೆ. ಯಾವತ್ತೂ ಬಿಟ್ಕೊಡಲ್ಲ. ಎಂಥದ್ದು ಸಿಚುವೇಶನ್, ಎಷ್ಟು ಸತಿ ಸೋತರು ಮುಂದಿನ ಸಲ ಈ ಸಲ ಕಪ್ ನಮ್ಮದೇ ಅಂತ ಅದು ಯಾವತ್ತೂ ಬಿಟ್ಕೊಡಲ್ಲ. ಯಾಕಂದರೆ ಆ ಫೀಲಿಂಗ್ ಇದೆ. ಆಮೇಲೆ ಲಾಯಲ್ಟಿ ತುಂಬ ಜಾಸ್ತಿ ಇದೆ ಆರ್ ಸಿ ಬಿ ಫ್ಯಾನ್ಸಲ್ಲಿ. ಯಾಕೆ ಅಂದರೆ ಅದು ರಕ್ತದಲ್ಲೇ ಬಂದಿದೆ ಅವರಿಗೆ ಆರ್ ಸಿ ಬಿ ಫ್ಯಾನ್ಸ್ಗೆ.
ರಕ್ತದಲ್ಲೇ ಇದೆ. ಓಕೆ, ನಮ್ಮ ಹೆಮ್ಮೆಯ ಕನ್ನಡಿಗರಿದ್ದಾರೆ ಇಬ್ರು ಈ ಸಾರಿ, ದೇವದತ್ ಪಡಿಕಲ್ ಮತ್ತೆ ಮನೋಜ್ ಭಾಂಡಗೆ ಅವರು.
ಹಾಂ,
ಈ ಸಾರಿ ದೇವದತ್ ಪಡಿಕಲ್ ಅವರು ಯಾವ ರೀತಿ ಆಡ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ಯಾಕೆ ಕನ್ನಡ ಕನ್ನಡಿಗರೇ ಅಂದರೆ ಆರ್ ಸಿ ಬಿ ಅದು ಅದರಲ್ಲಿ ಆರ್ ಸಿ ಟಿ ಮೇಲೆ ಆಡ್ತಿದ್ದಾನೆ, ಚೆನ್ನಾಗಿ ಆಡಬೇಕು ಅವ್ರಿಗಂದ್ರೆ ಅವ್ರಿಗೊಂದು ವಿನ್ನರ್ ಫೀಲಿಂಗ್, ನಮ್ದು ಕರ್ನಾಟಕದಿಂದ ಆಡ್ತಿದ್ದೀವಿ ಅನ್ನೋದೊಂದು ಇಂಟ್ರೆಸ್ಟ್ ಇರುತ್ತಲ್ವ, ಆ ಥರ.
ಈ ಸಲ ಆರ್ ಸಿ ಬಿ ಒಂದು ಮ್ಯಾನೇಜ್ ಕರೆಕ್ಟ್ ಇದೆಯಾ? ಮ್ಯಾನೇಜ್ಮೆಂಟ್ ಈ ಸಾರಿ ಕರೆಕ್ಟ್ ಆಗಿ ಪ್ಲೇಯರ್ಸ್ಗಳನ್ನ ಆಯ್ಕೆ ಮಾಡಿದಾರ ಅಂತ, ಬ್ಯಾಲೆನ್ಸ್ ಇದೆಯಾ ಟೀಮು ಅಂತ?
ಬ್ಯಾಲೆನ್ಸ್ಡ್ ಅಷ್ಟು ಐಡಿಯಾ ನನಗಿಲ್ಲ, ಬಟ್ ಚೆನ್ನಾಗೇ ಮಾಡಿದ್ದಾರೆ ಅಂತ ಅನಿಸ್ತಿದೆ. ಜೈ ಆರ್ ಸಿ ಬಿ, ಈ ಸಲ ಕಪ್ ನಮ್ಮದೇ.
ಮ್ಯಾಚ್ ಇದೆ K K R R C B, ನೀವು ಅದು virat kohli ಬಗ್ಗೆ ಹೇಳಿ ಇವತ್ತು.
R C ಬಿನೇ ಗೆಲ್ಲೋದು. virat kohli ಅದೇ ಫಿಫ್ಟಿ ಪ್ಲಸ್ ಮಾಡ್ತಾರೆ ಅಂತ ಇದೆ. ಆಮೇಲೆ ಪಟಿದಾರು ಸ್ಟ್ಯಾಂಡ್ ಮಾಡಿ ಆಡ್ತಾರೆ ಅಂತ ಇದೆ.
ರಿಟರ್ನ್ ಆಗಿದ್ದಾರೆ ನಮ್ಮ ಕನ್ನಡಿಗರು, ಇದಕ್ಕೆ ಏನಂತೀರಾ?
ಬೇಕು ಇನ್ನೂ ಜಾಸ್ತಿ ಕನ್ನಡಿಗರು. ರಾಹುಲಿಗೆ ಬಿಟ್ರು, ಅದೇ ತರ ನೆಕ್ಸ್ಟ್ ಯಾರ್ಯಾರು ಪ್ಲೇಯರ್ಸ್ ಇದಾರೋ ಅವ್ರು ತಗೋಬೇಕು. ಜೈ ಆರ್ ಸಿ ಬಿ, ಜೈ ಕರ್ನಾಟಕ.
ಈ ಸಲ ಕಪ್ ನಮ್ದೇ.
ಜೈ ಜೈ virat kohli ಕರ್ಕೊ,
ಜೈ virat kohli, ಜೈ ಕರ್ನಾಟಕ.
ಜೈ ಕರ್ನಾಟಕ. आज virat kohli कैसा खेलना आज के
आज बहुत अच्छा खेलेगा।
ईडन गार्डन में?
हाँ।
ईडन गार्डन में मैच है, के के आर को क्या करता है? रुबाकू दबाकू करको क्या छोड़ो, के के आर को रुबाकू दबाकू करको बोलो,
क्या?
के के आर को रुबाकू दबाकू।
के के आर को रुबा को दब्बा को।
ओके, जय आर सी बी. एक बार ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ, ಜೈ R C B.
ಓಕೆ Okay,
Virat Kohli ಇದೆಲ್ಲ ನಮ್ಮ ಇದು ಏನು ಮಾಡ್ತಾರೆ ಸರ್.
ಚಾಂಪಿಯನ್ಸ್ ಟ್ರೋಫಿ ಗೆದ್ದು ಹುಮ್ಮಸ್ಸಲ್ಲಿದ್ದಾರೆ ಈಗ virat kohli. ಅದೇ ಅಗ್ರೆಸಿವ್ನೆಸ್ ಆಡ್ತಾರ ಇಡನ್ ಈಡನ್ ಗಾರ್ಡನ್ ಅಲ್ಲಿ ಅಂತ ಇವತ್ತು?
ಹೌದು, ಆಡ್ತಾರೆ sir. Is a very good players ನಮ್ಮ ಇಂಡಿಯಾಗೆ ಅದು. Virat Kohli is the best batsman. Okay sir.
Thank you thank you.
R C B के बारे में बता दो.
ಕೊಹ್ಲಿ, ಕೊಹ್ಲಿ.
R C तुम्हें बात करता हूँ ना. हाँ.
ಕೊಹ್ಲಿ ಬೋಲಲ್ರೇ, ಕೊಹ್ಲಿ ಕಣ.
R C B ಈ ಸಲ ಕಪ್ ನಮ್ದೇ ಕರ್ಕೊ ಬೋಲ.
virat virat kohli. ಈ ಸಲ ಈ ಈ ವರ್ಷ R C B R C B R C B.
R C B ಕನ R C B ಬೋಲ್. ಈ ಸಲ ಕಪ್ ನಮ್ದೇ.
ಈ ಈ ಟೈಮ್ ಈ ಸಲ ನಮ್ ಇದು R C B cup ನಮ್ದೇ.
ಇವತ್ತು R C B K K R match ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ R C B ಯಾವಾಗಲೂ ಗೆಲ್ಲಬೇಕು ಅಂದ್ಕೊಂಡೇ ಕೇಳ್ತೀವಿ. ಸೊ ಈ ಸತಿನೂ R C B ಗೆಲ್ಲಿ ಅಂತಲೇ ಹೇಳೋದು.
virat kohli ಅವರು ಯಾವ ರೀತಿ ಆಡ್ಬೇಕು ಇವತ್ತು? ಅಗ್ರೆಸಿವ್ ಆಡ್ಬೇಕಾ ಅಥವಾ ಸ್ಲೋ ಅಲ್ಲಿ ಆಡ್ಬೇಕಂತ?
ಅವ್ರು ಅಗ್ರೆಸಿವ್ ಆಗಿ ಆಡ್ಬೇಕು ಈ because salt aggressive ಆಗಿ ಆಡೇ ಆಡ್ತಾರೆ. ಸೊ ಅವರು ಅಗ್ರೆಸಿವ್ ಆಗಿ ಇಬ್ಬರು ಪಾರ್ಟ್ನರ್ಶಿಪ್ ಕೊಟ್ಟರೆ ಚೆನ್ನಾಗಿರುತ್ತೆ.
ಈ ಸರಿ ಬ್ಯಾಲೆನ್ಸ್ಡ್ ಇದೆಯಾ ನಮ್ಮ R C B team ಅಂತ?
ಪಕ್ಕಾ ಬ್ಯಾಲೆನ್ಸ್ಡ್ ಆಗಿದೆ. Because ಈ ಸತಿ ಯಾರಿಗೂ ಜಾಸ್ತಿ ಕೊಟ್ಟು ತೊಗೊಂಡಿಲ್ಲ ಅವರು. Because ನೀವು ಲಾಸ್ಟ್ ಇಯರ್ ಎಲ್ಲ ಕಂಪೇರ್ ಮಾಡಿದ್ರೆ ಯಾವಾಗಲೂ they used to go only for top three guns ಥರ. ಬಟ್ ಈ ಸತಿ ಯಾರನ್ನೂ ತೊಗೊಂಡಿಲ್ಲ. Like they have given equally share kind of it.
ಇವತ್ತು ಕೆ ಕೆ ಆರ್ನ ಬ್ಯಾಟಿಂಗ್ ಅಲ್ಲಿ ದಬಾ ರುಬ್ಬಾಕ್ತಾರಾ ಅಥವಾ ಬೌಲಿಂಗ್ ಅಲ್ಲಿ ರುಬ್ಬಾಕ್ತಾರ?
ಬೌಲಿಂಗಲ್ಲೇ ಭುವನೇಶ್ವರ್ ಕುಮಾರ್ ಈ ಸತಿ ನಮ್ಮ ಮೇನ್ ಕಿಂಗ್ ಪಿನ್ನು ಬೌಲಿಂಗಲ್ಲಿ. ಸೊ ಅವರು ಹೇಜಲ್ವುಡ್ಡು ಮೇನ್ ಬೌಲರ್ಸು.
ನಮ್ಮ ಕನ್ನಡಿಗರು ಎಂಟ್ರಿ ಕೊಟ್ಟಿದ್ದಾರೆ ಸರಿ ಸರಿ ದೇವದತ್ ಪಡಿಕಲ್, ಮನೋಜ್ ಭಾಂಡಗೆ, ಇದ್ರ ಬಗ್ಗೆ ಏನಂತೀರಿ?
ನೋಡಬೇಕು, ಅವ್ರಿಗೆ ಚಾನ್ಸ್ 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 ಕೊಡ್ಬೇಕು. ಸಿ, ಎಲ್ಲರೂ ಯಾವಾಗಲೂ they take every time, but ಯಾವಾಗಲೂ ಚಾನ್ಸ್ ಕೊಡಲ್ಲ ಕನ್ನಡಿಗರಿಗೆ.
ಏಯ್ಟೀನ್ ಇಯರ್ಸು ಏಯ್ಟೀನ್ ಜರ್ಸಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
Kohli eighteen eighteenth I P L and ಇವತ್ತು ಬೇರೆ first match K K R ಮೇಲೆ.
ಹ್ಮ್.
ಸೊ ಕೊಹ್ಲಿ ಚೇಸ್ ಚೇಸಿಂಗ್ ಮಾಡಿದ್ರೆ R C B it's a good chance. ಈ ಸಲ ಕಪ್ ನಮ್ಮದೇ.